ಮೇಡಮ್ ಅದನ್ನೇ ಹೇಳ್ತಾರೆ, ನನ್ನ ಮನೆ ಕಳ್ತನ ಅಂತ ನಾನು ಮೊದಲೇ ಎಲ್ಲಿ ಗೊತ್ತಿರುತ್ತೆ, ಕಳ್ತನ ಆದಮೇಲೆ ಗೊತ್ತಾಗಿರೋದು.
ಈಗ ಲೈಸೆನ್ಸ್ ಕೊಡಿ, ಅದು ಕೊಡಿ, ಇದು ಕೊಡಿ.
ಮೇಡಮ್, ನಾನು ಕೂಡ ಅದೇ ಮಾತು ಹೇಳಿದೆ ಅವನಿಗೆ.
ಮೇಡಮ್ ಇವು ನೋಡಿ ಮೇಡಮ್, ಸಮಸ್ಯೆ ಬಂದಾಗ ಮಾತ್ರ ಕೇಳ್ತಾರೆ, ಮೊದಲೇ ಯಾರಿಗೆ ಸಮಸ್ಯೆ ಬರ್ತಂತ ಗೊತ್ತಿರಲ್ಲ.
ಯಾವ ರೀತಿ ಸಮಸ್ಯೆ ಆಗಿದೆ ಅಣ್ಣ ಈಗ? ನಮ್ಮಿಂದ ಏನ್ ಸಮಸ್ಯೆ ಆಗಿದೆ ನಿಮ್ಗೆ?
ಸಮಸ್ಯೆ ಆಗಿದ್ದಲ್ಲ ಸಮ ಮೇಡಮ್, ನಮ್ಮ ನಮ್ಮ ಅಮ್ಮಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ನೀವು ಕೊಡ್ಬೋದಲ್ಲ ಮೇಡಮ್.
ಯಾವ ಸಮಸ್ಯೆನೂ ಆಗ್ಲಿಲ್ಲ.
ನೀವು ಬೇರೆ ಪುರಾಣ ಕೇಳಕ್ಕೆ ನಾನು ಬಂದಿಲ್ಲ, ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಅಷ್ಟು ಮುಗ್ದೋಯ್ತು.
ನೀವು ಅಲ್ವಾ?
ಮೇಡಮ್ ನಾನು ಕೇಳ್ತಾ ಇರೋದೆ ನಿಮ್ಗೆ ಅರ್ಥನೇ ಆಗ್ತಿಲ್ವಾ? ಮಾತು ಅವ್ನು ಬಾ ಹೋಗೋಣ ಬಾ, ಇವ್ರ ಹತ್ರ ಮಾತಾಡೋ ಪ್ರಯೋಜನ ಇಲ್ಲ. ಇದು ಹಂಗೆ ದುಡ್ಡು ಕಟ್ಟೋರು ಮಾತ್ರ ನೋಡ, ಯಾರು ಬರ್ತಾರೆ ಬರಲಿ ಬಾ. ನಾನು ಕೇಳ್ತಾ ಇರೋದೇನು ಬ್ಯಾಂಕ್ ಸ್ಟೇಟ್ಮೆಂಟ್ ಅಷ್ಟೇ ಕೊಡಿ, ಮತ್ತು ಮುಂದೆ ಮಾತು ಬೇಡ ನನಗೆ.
ಸರ್, ನಾನು ದುಡ್ಡು ಕಟ್ಟಕ್ಕಾಗಲ್ಲ ಸರ್, ಅದು ಮೂರ್ ಲಕ್ಷ
ಅವ್ರಿಗೆ ದುಡ್ಡು ಕಟ್ಟೋಕ್ಕಾಗಲ್ಲ ನನಗೆ. ಕ್ಲ ಸಂಘ ಕ್ಲೋಸ್ ಮಾಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಸಂಘ ಕ್ಲೋಸ್ ಮಾಡಿ, ಮುಗೀತು.
ಕೇಳಿ
ಸರ್ ನಾನು ಕೇಳ್ತಾ ಇರೋದೇನು ಗೊತ್ತಾ?
ಒಳ್ಳೆ ಕಾರ್ಯಕ್ಕೆ ತಗೊಂಡು
ಮೇಡಮ್ ನೀವು ಅದೆಲ್ಲ ಹೇಳೋದು ಬೇಡ ಮೇಡಮ್.
ಸರಿ ಸರ,
ನಾನು ಏನು ಹೇಳ್ತೇನೆ ಗೊತ್ತಾ, ನೀವು ಇಲ್ಲಿ ಯಾರನ್ನೂ ದಾರಿ ತಪ್ಪಿಸೋದು ಬೇಡ, ಗೊತ್ತಾಯ್ತಾ? ನಾನು ಏನು ಹೇಳ್ತೇನೆ?
ಇಲ್ಲ, ಸಂದೇಶ
ಹಾಂ, ಇಲ್ಲ ಇಲ್ಲ, ಈಗ ನೋಡ, ನೀ ಸಂಘದಲ್ಲಿದ್ದಿ ತಾನೆ, ನೀ ಕೇಳು. ಹಾಗಾದ್ರೆ ನನಗೆ ನಮ್ಮ ಅಮ್ಮಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು ಕೇಳು, ಸಂಘ ಲೆಕ್ಕಾಚಾರ ಮಾಡ್ಕೊ.
ಫಸ್ಟ್ ಗೊತ್ತಿರ್ಲ.
ಇವಾಗ ಕೇಳ್ತಾ ಇಲ್ಲ, ಸಂಘದ ಲೆಕ್ಕಾಚಾರ ಮಾಡಿ ನಂಗೆ ಸಂಘ ಬೇಡ, ಕ್ಲೋಸ್ ಮಾಡ್ತೀನಿ, ಈಗ ಮಾಡಿ ಹೋಗ್ತೀನಿ.
ದುಡ್ಡು ಕಟ್ಟ ಸಂಘ.
ಹಾಂ, ಸ ಲೆಕ್ಕ ಕೊಡಿ ಕೇಳು. ಹಾಂ, ದುಡ್ಡು ಕೊಡ್ತೀನಿ ಸ ಕೊಡಿ ಕೊಡಿ ಕೊಡಿ, ಇದು ಕೊಡಿ.
ನೀವು ಎಷ್ಟು ಕಟ್ಟಿದ್ದೀರಿ? ಫಸ್ಟ್ ವಾರದಿಂದ ಎಷ್ಟು ಕಟ್ಟಿ ಇವಾಗಲೇ ಕ್ಲಿಯರ್ ಕ್ಲಿಯರ್ ಮಾಡಿ ಬಿಡ್ತೀರಾ?
ಇವಾಗಲೇ ಮಾಡ್ತೀನಿ. ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ಕೊಡಿ ಕೊಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಬೇಕು. ಈಗ ನಂಗೆ ಕೊಟ್ಟು ಹೋಗಿ ನೀನು ಕ್ಲಿಯರ್ ಮಾಡ್ತೀನಿ, ಮುಗೀತು. ಅದೆಲ್ಲ ಬೇಡ ಸರ್ ಕತೆ. ಬ್ಯಾಂಕ್ ನೀವು ಹಾಕಿದ್ದಿಲ್ಲ ದುಡ್ಡು ನನಗೆ. ಪೂಜಾರ್ ಹೇಳಿದಾರೆ ಬ್ಯಾಂಕ್ ಬ್ಯಾಂಕಿಂದ ನಿಮ್ಗೆ ದುಡ್ಡು ಬಂದಿರೋದು ನಾ ಶೂರಿಟಿ ಅಂತ, ಕರೆಕ್ಟಾ? ಹಾಂ, ಬ್ಯಾಂಕಿಂದ ಹಾಕಿದಾರೆ ಅಂದರೆ ನಂಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ. ನನ್ನ ಅಮ್ಮನ ವೈಯಕ್ತಿಕ ಬೇಡ, ಗ್ರೂಪಿಂದ ಕೊಡಿ ನನಗೆ, ಆಯಿತಾ? ನಮ್ಮ ಅಮ್ಮಿಂದ ಅದು ಬೇಡ ಸರ್ ನನಗೆ. ನೀವು ಯಾವ ಬ್ಯಾಂಕಿಂದ ಹಾಕಿದ್ರೆ ಸರ್? ನಮ್ಮ ಅಮ್ಮಂಗೆ ದುಡ್ಡು ಸಾಲ ಕೊಟ್ಟಿರಲ್ವಾ, ಯಾವುದು ಬ್ಯಾಂಕಿಂದ ನಮ್ಮ ಅಮ್ಮಂಗೆ ದುಡ್ಡು ಹಾಕಿದ್ದೀರಾ? ಇಲ್ಲ, ನನಗೆ ಗೊತ್ತಿಲ್ಲ ಸರ್, ನೀವು ಹೇಳಿ ಸರ್. ಹಾಂ, I D B I bank ಅಂದಿದ್ದಲ್ಲ, ಅದು ಸ್ಟೇಟ್ಮೆಂಟ್ ಕೊಡಿ, ಕ್ಲಿಯರ್ ಮಾಡ್ತೀನಿ ಇವಾಗ. ಎಲ್ಲಿದೆ ಎಲ್ಲಿದೆ? ಅದನ್ನೇ ಕೊಡಿ, ಅದನ್ನೇ ಕೊಡಿ. ಪುಸ್ತಕ ಬೇಡ ಅಣ್ಣ ನನಗೆ, ಬ್ಯಾಂಕಿಂದ ಬೇಕು. ಈಗ ನಾನು ಹಾಂ, ಅದನ್ನು ಕೊಡಿ ಮತ್ತೆ.
ಕಳ್ಸ ಸ್ಟೇಟ್ಮೆಂಟ್ ಕಳ್ಸೋದಲ್ಲ ಅದು. ನೀನು ನೋಡ್ಬೇಕಿತ್ತು, ನೋಡ್ ನಾನು ಆಗ ಹೇಳಿಲ್ಲ ಅಲ್ಲ, ಆಗ ಹೇಳಿಲ್ಲ ನಿನ್ನ ಹತ್ರ.
ಎಲ್ಲಿದೆ? ನಾನು ನೋಡಿಲ್ಲ ಅಣ್ಣ.
ಅವನು ಯಾವಾಗ ಬೆಂಗಳೂರಲ್ಲ, ಅವನು ನೋಡ್ಲ.
ಅದನ್ನ ಅವಾಗ್ನಿಂದ ಅದನ್ನೇ ಕೇಳ್ತೇನೆ ಅಣ್ಣ, ಕೊಡಿ ಅಣ್ಣ.
ಅವನು ಆ ಒಂದ್ ದಿವಸ ಬುಕ್ ತರ ಕೇಳಿದ್ರೆ ಯಾರ ಮಲ್ಲ
ಅಲ್ಲ, ನಾನು ಅದಕ್ಕೆ ಹೇಳಿದ್ದು ಅದನ್ನ
ಅಣ್ಣ
ಅದಕ್ಕಣ ಇಲ್ಲ ಅಂದೆ ಬಂದಾಗ.
ತಿಂಗಳು ತಿಂಗ್ ಅಲ್ಲ ನಾನು ಹೇಳಿದ್ದು ತಿಂಗಳು ತಿಂಗಳು ಬರುತ್ತೆ ಸ್ಟೇಟ್ಮೆಂಟ್.
ಅದ ಅವ್ನು ತಿಂಗಳ
ಅಣ್ಣ ಸ್ಟೇಟ್ಮೆಂಟ್ ಬರುತ್ತಲ್ವಾ?
ಹಾಂ,
ಇಲ್ಲಿದ್ರು ನೋಡ್ತಾನೆ.
ಬರುತ್ತೆ, ಕರೆಕ್ಟ್, ಒಪ್ಕೋತೀನಿ, ಓಕೆ, ಬರುತ್ತಲ್ವಾ?
ಬರುತ್ತೆ.
ಅದನ್ನೇ ಕೊಡಿ ಈಗ
ಏ, ಕೊಡು ಕೊಡು ಪುಸ್ತಕ.
ಸ್ಟೇಟ್ಮೆಂಟ್ ಕೊಡಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ, ಕ್ಲಿಯರ್ ಮಾಡಿ ಹೋಗ್ತೀನಿ, ಮುಗ್ದೋಯ್ತು ಮ್ಯಾಟ್ರ್.
ಅಲ್ಲಿದೆ ವಾರ್ಷಿಕ.
ಸುಮ್ಮನೆ ಯಾಕೆ ನೀವು ಗೊತ್ತಾ, ನಾನೇನೋ ಮಾತಾಡೋದು ಇದು ಮಾಡಿ.
ಸರಿ, ಅಲ್ಲಿ ಅಲ್ಲಿ ನಿಮ್ಮ ಕಲೆಕ್ಷನ್ ಪಾಯಿಂಟಿಗೆ ಬನ್ನಿ.
ಅದು ಸರ, ಇದು ಸುರೇಖ ಮೇಡಮ್ಗೆ ಈಗ ಎರಡು ತಿಂಗಳ ಹಿಂದೆ, ಒಂದು ವರ್ಷದ ಹಿಂದೆ ಹೇಳೇನೆ, ದುಡ್ಡು ಕಟ್ಟಕ್ಕಾಗಲ್ಲ.
ಇಲ್ಲ ಇಲ್ಲ, ನಾನು ಎಲ್ಲೂ ಬರೋಕ್ಕಲ್ಲ ಸರ್, ಇಲ್ಲೇ ಇದು ಮಾಡಿದ್ದು, ಇಲ್ಲೇ ಕೊಟ್ಬಿಡಿ ಸರ್. ನೋಡಿ, ಇಲ್ಲೇ ಒಂದು ನಿಮಿಷ ಇರು. ಎರಡು ವರ್ಷ ಹಿಂದೆ ನಿಮಗೆ ಮನೋಹರ್ ಸರ್ ಅಂತೇಳಿ ನಿಮಗೆ ಫೋನ್ ಮಾಡಿ, ಸುರೇಖಾ ಮೇಡಮ್ ಫೋನ್ ಮಾಡಿದೆ ಮೊದಲು. ಯಾವ ಸಂಘದವ್ರಿಗೆ ಹೇಳಿಲ್ಲ, ನಂದು ಅದು. ನಾನು ಸಂಘದಲ್ಲಿ ಸೃಷ್ಟಿ ಅಂತ ಸಂಘದಲ್ಲಿದ್ದೆ ಅಲ್ವಾ?
ಹ್ಮ್
ನಾನೇನು ಇದು ಮಾಡಿದ್ರಿ, ನಾನು ಅದು ಯಾಕೆ ಸಂಘ ತೆಗ್ದಾಕ್ಬಿಟ್ರಿ? ನನ್ನ ಸೈನೇ ಇಲ್ಲ, ಅದು ಯಾಕೆ ತೆಗ್ದಾಕಿರಿ?
ಸಂಘದವ್ರ ಹತ್ರ ಕೇಳಿ, ನಿಮ್ಮ ಸಂಘದವರು ಯಾವುದು?
ಯಾವ ಸಂಘದವ್ರ ಹತ್ರ ಕೇಳಬೇಕು ನೀವು? ಮತ್ತೇನು ಸಂಘ ಇವರಿಗೆ ಮಾತಾಡಿದ ಅಣ್ಣ ನಾನು.
ಅಲ್ಲ, ಅವ್ರು ಕೇಳಂಗಿಲ್ಲ, ಅವ್ರು ಕೇಳಂಗಿಲ್ಲ, ಅವ್ರು ಕೇಳಂಗಿಲ್ಲ. ಅಲ್ಲ ಅಲ್ಲ, ಈಗ ಸ- ಸಂಘದ ಸದಸ್ಯರು ಒಪ್ಪಿಗೆ ಇದ್ರೆ ಮಾತ್ರ ಕ್ಲಿಯರ್
ಹೌದು, ನನಗೆ ಮಾತಾಡಿ ನೀವು ಸಾಲ ಕ್ಲಿಯರ್ ಮಾಡಿದ್ರಿ ಕರೆಕ್ಟಾ?
ಇಲ್ಲಿ ನೋಡಿ, ಅಲ್ಲಿ ಕೇಳಿದ್ರೆ ಇಲ್ಲಿ ಕೇಳಿ ಅಂತಾರೆ, ಇಲ್ಲಿ ಕೇಳಿದ್ರೆ ಅಲ್ಲಿ ಕೇಳಿ
ಆಗೋದು.
ಇಲ್ಲ ಇವ್ರೆ, ಶಶಿಕಣ್ಣ ಅವರೊಂದು ಆರು ಸಾವಿರ ಏನೋ ಇತ್ತು, ಆರು ಸಾವಿರನ ಕಟ್ಟಿದ್ರು.
ಅಂತಾರೆ, ಅಲ್ಲಿ ಸೂಪರ್ವೈಸರ್ ಮತ್ತು ಇವರೆಲ್ಲ ಇವಾಗ ಏನಕ್ಕೆ ಬಂದೆ? ಹಾಂ, ಓಕೆ ಬಿಡಿ, ಬಿಟ್ಟಾಕಿ ಅಣ್ಣ. ನಂದು ಸರಿ, ನನ್ನ ಸಂಘದ ಏನು ತೆಗ್ದಾಕಾರಲ್ವಾ?
ಕಟ್ಟಿ ಆದ್ಮೇಲೆ ನೀವು ಎಲ್ಲೋ ಇದಕ್ಕೆ ಬಂದ್ರೆ ಈಗ ಸಂಘದಿಂದ ಸಾಲ ಬೇಡ ಇವ್ರೆ,
ನನ್ನ
ನೋಡ, ನಿಮ್ ಸಂಘದವ್ರ
ಇಲ್ಲ
ಸಂಘದ ಸೈನ್ ಆಗಿ
ಅವ್ರ ಅವ್ನ್ ಕೇಳು.
ಕಟ್ಟಿ ಅವರಿದ್ದಾರೆ.
ನಾನು ನೋಡ, ಒಂದೇ ಅದರ್ ಮಾತಾಡಿ, ಒಂದೇ ಅದರ್ ಮಾತಾಡಿ.
ಹೇಳ್ತಾ ಇರೋದು
ಅಲ್ಲ,
ಈಗ ಆಕಾಶನ ಅಂತ ಕೇಳ್ದ,
ಅವ್ನ್ ಅವ್ನ್
ನೀವು ನೀವು ಬೆಂಗಳೂರು ಬಾಂಬೆದೆಲ್ಲ
ನಾನು ಆಕಾಶನ ಅಂತ ಕೇಳ್ತೆ, ಇಲ್ಲಿ ಕೇಳಿ.
ಈಗ ಯಾವ.
ಕುತ್ಕೊಂಡು
ಎಲ್ಲ ನಾ ಎಲ್ಲ ದುಡಿಗೆ ಹೋಗಿರ್ತೇನೆ ಸರ್, ಎಲ್ಲ ಕೂ ಹಾಗಾದ್ರೆ ಹೋಗ್ಬಾರ್ದಾ?
ಹೌದು ಸರ್, ಆದ್ರೆ ಇದು ಇವ್ರು ಇವ್ರಿಗೆ ಇಲ್ಲಿ ವ್ಯವಹಾರ ಮಾಡೋದು ಬೇಡವಾ?
ಹೋಗಿ ನೀವೇನಕ್ಕೆ ಅಲ್ಲಿಂದ ಇಲ್ಲಿ ಬಂದ್ರಿ?
ಯಾರಿಗೆ?
ನೀವು ನಿಮ್ಮ ಊರು ಯಾವುದು?
ನಾನ್ ದುಡಿಲಿಕ್ಕೆ ಬಂದಿರೋದು, ಅದಕ್ಕೆ ಬಂದಿರೋದು.
ನಾವು ದುಡಿಕೆ ಹೋಯ್ದಲ್ಲಿ ಗೆಣಸು ಕೆತ್ತಕ್ಕೆ ಹೋಗಿಲ್ಲ ಆಯಿತಾ?
ಹೇಳಿ
ನೆಟ್ ಮತ್ತು ಸರ್ ನಾನು ಅಣ್ಣ ರ್ಯಾಂಗ್ ಆದರೆ ಸರಿ ಮಾತಾಡಲ್ಲ.
ಸಂತೋಷ ಸಂತೋಷ ಮಾತಾಡ ಮಾತಾಡ ಅಲ್ಲ ಅಲ್ಲ ಮಾತಾಡೋದು
ನಾನು ಕೇಳ್ತಾ ಇರೋದು ಇಷ್ಟೇ ಅಣ್ಣ, ನಂಗೆ ಬೇರೆ ಮಾತು ಬೇಡ ಅಣ್ಣ.
ನಿಧಾನ ಮಾತಾಡ, ನಿಧಾನ ಮಾತಾಡ.
ನಾನು ನಿಂಗೆ
ನಂಗೆ ಬೇಗ ಸ್ಟಾರ್ಟ್ ಮಾಡಿಕೊಡಿ, ನಮ್ಮ ಅಮ್ಮನ ಲೆಕ್ಕ ಕೊಡಿ, ಈಗ ಲೆಕ್ಕ ಕ್ಲಿಯರ್ ಮಾಡಿಬಿಡ್ತೀನಿ, ಮುಗೀತು ಅಷ್ಟೇ, ಮುಗೀತು.
ನಿಂಗೆ ನಾನು ಹೇಳ್ತ ಹೇಳಿದೆ ಆಫೀಸ್ಗೆ ಹೋಗು ಅಂತ. ಆಫೀಸಿಗೆ ಬರ ಅಂದ್ರೆ
ಇಲ್ಲ ಅಣ್ಣ, ನಾನು ಆಫೀಸಿಗೆ ಹೋಗಲ್ಲ. ಆಫೀಸಿಗೆ ಯಾಕೆ ಹೋಗ್ಬೇಕು? ಬ್ಯಾಂಕಿನ ಸ್ಟೇಟ್ಮೆಂಟ್ ಇಲ್ಲ, ಅಲ್ಲಿ ಎಲ್ಲೂ ನಂಗೆ ಆಫೀಸಲ್ಲಿ ಅಂತ ಗೊತ್ತಿಲ್ಲ, ಆಫೀಸಿಗೆ ಹೋಗೋ ಅವಶ್ಯಕತೆ ನಂಗಿಲ್ಲ.
ಡೀಟೇಲ್ಸ್ ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕಲ್ಲ ನೀನು ಹೇಳಿದ್ ನಾನು ಯಾರು
ಆಫೀಸಿಗೆ ಹೋಗ್ಬೇಕಂತ ಎಲ್ಲಾರು ಇದ್ದರೆ ನಂಗೆ ತಂದು ತೋರಿಸಿ ನಿಮ್ಮ rules S K D R D ಪಿದು, ನಾನು ಈಗಲೂ ಹೋಗ್ತೀನಿ ಅಷ್ಟೇ, ಮುಗೀತು. ಮತ್ತು ಜಾಸ್ತಿ ಮಾತು ಬೇಡ ಅಣ್ಣ, ನಾನೇನೋ ಮಾತಾಡೋದು ನೀವೇನೋ ಮಾತಾಡೋದು ಅದೆಲ್ಲ ಸುಮ್ಮನೆ ಇದಾಗಲ್ಲ ಅಷ್ಟೇ, ಸರಿ ಮುಗೀತು ಅಣ್ಣ.
ಅದಕ್ಕೆ ಅಲ್ಲ, ನೀವು ಮಾತಾಡೋದಂತಲ್ಲ, ನೀನು ಅದು ಆಗ ನಾನು ಹೇಳ್ತೀನಿ ನಿಂಗೆ. ನಿಂಗೆ ಡೀಟೇಲ್ಸ್ ಬೇಕಾ ಡೀಟೇಲ್ಸ್ ಬೇಕಾ ನೀನು ಅಲ್ಲಿಗೆ ಹೋಗಂತ ಹೇಳ್ತೇನೆ.
ನೀ ನೋಡಿ ಅಣ್ಣ, ಈಗ ಈಗ ಇಲ್ಲಿ ಇಲ್ಲಿ ನೋಡಿ ಅಣ್ಣ, ಇದು ಕರೆಕ್ಟ್ ವೀರೇಂದ್ರ ಹೆಗ್ಗಡೆ ಅವರು ಕರೆಕ್ಟಾಗಿದ್ದಾರೆ ಲೆಕ್ಕಾಚಾರದಲ್ಲೆಲ್ಲ, ಅವ್ರು ಯಾವುದು ಇದು ಮಾಡ್ತಿಲ್ಲ, ಮೋಸ ಮಾಡಿ ನಮ್ಗೆ ದುಡ್ಡು ಕೊಡ್ತಿಲ್ಲ ಅಂತ ಅನ್ನೋದಾದರೆ ನಾನು ಕೇಳಿದ್ದು ಕೊಡ್ಬೋದಲ್ಲ, ಇವ್ರು ಯಾಕೆ ಕೊಡ್ತಿಲ್ಲ ಮತ್ತೆ? ಅದು ಇರೋದ್ರಿಂದನೇ ಇವ್ರು ಕೊಡ್ತಿಲ್ಲ.
ಅಲ್ಲ, ನಿಂಗೆ ಅದಕ್ಕೆ ನಾನು ಹೇಳಿದೆ ಆಫೀಸ್ಗೆ ಹೋಗಿ ಡೈರೆಕ್ಟ್ ಕೇಳು ಅಂತ ನಾನು ಹೇಳಿದ್ದಲ್ಲ ಈಗ.
ಆಫೀಸಿಗೆ ಈ ಇವ್ರು ಇವ್ರು ಯಾರು ಹಾಗಾರೆ? ಮತ್ತು ಓ ಇವರಲ್ಲ, I D card ಎಲ್ಲಿ ತೋರಿಸಿ, I D card ತೋರಿಸಿ, ನೀವು ಸಂಘದ ಇದು ಅಂತಾನೆ.
ಇರಿ ಮೇಡಮ್, ಆಗ್ಲಿ.
ಇದು ಬ್ಯಾಂಕಿಂದ ಬಂದಿದ್ದಾ ನೀವು? ನೀವು ನಮ್ಗೆ ಬ್ಯಾಂಕ್, ನಮ್ಮ ಅಮ್ಮಗೆ ಬ್ಯಾಂಕಿಂದ ದುಡ್ಡು ಹಾಕಿರೋದು ಆಯಿತಾ?
ಬ್ಯಾಂಕಿಂದಲ್ಲ, ನಾನು ಎಸ್
ನಾವು ಬ್ಯಾಂಕಿನವರಲ್ಲ,
ನಮ್ಮ ಹಾಂ ಬ್ಯಾಂಕಿಂದ ಮತ್ತೇನಕ್ಕೆ ಬಂದ್ರಿ? ಬ್ಯಾಂಕ್ನವ್ರು ಕಳಿಸಿ ಹೋಗಿ ನಡೀರಿ, ಬ್ಯಾಂಕ್ನವ್ರು ಕಳಿಸಿ, ನಂಗೆ ಅದು ಬೇಡ, ಬ್ಯಾಂಕ್ನವ್ರು ಕಳಿಸಿ ಸರ್, ಬ್ಯಾಂಕ್ನವ್ರು ಕಳಿಸಿ ಸರ್.
ನೀವು ಅವತ್ತು ಇಲ್ಲ, ಈ ಮಾತು ನೀವು ಯಾವತ್ತು ಕೇಳ್ಬೇಕಿತ್ತು ಅಣ್ಣ? ನೀವು ಯಾವತ್ತು ಕೇಳ್ಬೇಕಿತ್ತು ಗೊತ್ತಾ? ಲೋನ್ ಬರೀಲಿಕ್ಕೆ ಬಂದು ನೋಡಿ ಆಯ್ತು ಇವ್ರೆ, ಈಗ ಈಗ ಇಷ್ಟು ಮಾತಾಡ್ತೀರಲ್ಲ ನೀವು.
ನೀವು ಹೇಳಿದೆಲ್ಲ ಕೇಳೋಕೆ ನಾನು ಕುರಿ ಅಲ್ಲ ಇಲ್ಲಿ ಆಯಿತಾ
ಲೋನ್ ಬರೋ ಬರ್ಲಿಕ್ಕೆ ಬಂದವ್ ಕೇಳ್ಬೇಕಿತ್ತು ನೀವು.
ಸರ್?
ನೀವು ಬ್ಯಾಂಕಿನವ್ರು ಅಲ್ಲ ಅಲ್ಲ
ಬ್ಯಾ ಲೋನ್ ಬರೀ sir,
S K D R D P
ಕೊಟ್ಟಿಲ್ಲ ಅಂತ
ಲೋನ್
ಅವರ ಬ್ಯಾಂಕಿನವರ
ಕೇಳ್ಬೇಕಿತ್ತು, ಯಾಕೆ ಹೇಳಲಿಲ್ಲ?
ಇಲ್ಲಿ ಕೇಳಿ ಸರ್,
ಬ್ಯಾಂಕಿನವರಾಗಿದ್ರೆ
ಹೌದು ಸರ್, ಯಾಕೆ ಹೇಳಲಿಲ್ಲ ನೀವು?
ಈಗ ಲೋನ್ ಲೋನ್ ಬರೀಕ್ ಬಂದಾಗ ಕಳ್ಳರು
ಯಾಕೆ ಹೇಳಲಿಲ್ಲ
ಸರ್ ಅಲ್ಲ
ಅಂತ ಯಾರಿಗೆ
ಅವತ್ತು?
ಸರ, ಅಲ್ಲ ಸರ, ಇಲ್ಲಿ ಕೇಳಿ ಸರ್, ಒಂದ್ ನಿಮಿಷ ಹೇಳ್ತೀವಿ.
ಇವ್ರೆ, ನಿಮ್ಮ ಲೋನ್ ಬರೀತಲ್ಲ ನಾವು ಮೂರ್ ಲಕ್ಷ, ಅವತ್ತು ನೀವು ಹೇಳ್ಬೇಕಿತ್ತಲ್ಲ, ನೀನ್ ಬ್ಯಾಂಕಿನವನಲ್ಲ
ಹೌದು ಸರ್, ಬರ್ದಿರೆ ನಾ ಕಟ್ಟಿನಲ್ಲ
ಅವಾಗ ಯಾರಿಗೆ ಗೊತ್ತಿರುತ್ತೆ
ಯಾಕೆ ಬಂದೆ ಅಂತ ಕೇಳ್ಬೇಕಿತ್ತಲ್ಲ.
ಸರ್, ನಾ
ನೋಡಿ ಸರ್. ಯಾವುದೇ ಒಂದು ಯಾವುದೇ ಒಂದು ಫ್ರಾಡ್, ಯಾವುದೇ ಒಂದು
ಇವತ್ತು ಎರಡ್ ಮೂರ್ ಲಕ್ಷ ಬರೀಕ್ ಆಗೋದಿಲ್ಲ ಅಂತ
ಸುಮ್ಮನೆ
ಮೋಸ ಆದ್ರೂ ಕೂಡ
ನಾವೆಲ್ಲ ಮದುವೆ ಮನೆಗೆ ಅಂತ ಹೇಳ್ತೀವಿ
ಮಾತಾಡ್ಬೇಡಿ ಇವ್ರೆ.
ನೋಡಿ ಸರ್, ಯಾವುದೇ ನೀನು ಮದುವೆ ಮನೆ ಇಲ್ಲಿ ಬೇಡ, ಯಾರ್ದು ಮದುವೆ ಎಲ್ಲ ಮುಗ್ದ ಇಲ್ಲಿ ಕೇಳಿಲ್ಲಿ,
ಸರ್, ಸರ್ ಹತ್ರ ಇರ್ತೀವಿ, ಮಾತಾಡ್ತಾರೆ, ನಾವು ಮೂರ್ ಲಕ್ಷ ಬರ್ತೀವಿ.
ಅಲ್ಲ ಸಂತೋಷ
ಅದೇ ಮುಗ್ದೋದ್ರ ಮೇಲೆ ಯಾವ್ದು ನೆನ್ಪಿರೋದ್ಲ ಕಣ.
ಯಾರು ಮೋಸ ಆಗಿದೆ ಅಂದರೆ ಹಾಂ ಅದೇ ನೆನಪು ಬೇಡ ನಮಗೆ.
ಸಂತೋಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಅಲ್ಲ ಒಂದು ನಿಮಿಷ
ಇಲ್ಲಿ ಕಳ್ಳರು ಇದು ಮಾಡ್ತಿರೋದು ಅದು ಮಾತ್ರ ನಿಮ್ಗೆ ಚೆನ್ನಾಗಿರುತ್ತೆ ಅಣ್ಣ.
ಅಲ್ಲ ಒಂದು ನಿಮಿಷ ನಾನು ಹೇಳ್ತೀನಿ.
ನಾನು ಕೇಳ್ತಾ ಇರೋದು ಗೊತ್ತಾ, ಇಲ್ಲಿ ಕೇಳಿ ಅಣ್ಣ ಒಂದು ಹಾಂ ಹೇಳಿ ಅಣ್ಣ.
ಅಲ್ಲ ಒಂದು ನಿಮಿಷ ನಾನು ಹೇಳೋದು ಕೇಳು. ಅಲ್ಲ ಹೇಳೋದು ಕೇಳು. ನಿನ್ನ ನಿಮಗೆ ತಾಯಿಗೆ ಅವತ್ತು ಸಂಘದ ಲೋನ್ ಬರ್ಸುವಾಗ ನೀನು ಅವತ್ತು ಕೇಳೋದಿತ್ತಲ್ಲ, ನೀವು ಯಾರು ಅಂತ ಕೇಳೋದಿತ್ತಲ್ಲ.
ಹ್ಞೂ ಅಣ್ಣ, ನೀವು ಒಂದು ಉತ್ತರ ಕೊಡಿ ಅಣ್ಣ.
ಹಾಂ ಒಂದು ಹಾಂ
ಹಾಂ ಸರಿ ಅಣ್ಣ, ಆಯಿತು ಅಣ್ಣ.
ಅಷ್ಟೊತ್ತಿಗಿತ್ತಲ್ಲ ಲೋನ್ ಕೊಟ್ರೆ ಸಾಕಿದಿತ್ತು.
ಇಲ್ಲಿ ಕೇಳಿ ಅಣ್ಣ, ಸರಿ ಅಣ್ಣ, ಆಯ್ತು ಅಣ್ಣ. ಎಲ್ಲರಿಗೂ ಸಮಸ್ಯೆ ಇರುತ್ತೆ, ಎಲ್ಲ ಕೇ ಏ ಒಂದು ನಿಮಿಷ ಇರ,
ಸರಿ ಸರ್, ನಾನು ಕಟ್ಟಿನಲ್ಲ ಸರ,
ಅಲ್ಲ ಅಲ್ಲ ಕಟ್ಟಿಲ್ಲ ಅಂತ
ಒಂದು ನಿಮಿಷ ಒಂದು ನಿಮಿಷ
ನಿಮ್ಮ ಸಮಸ್ಯೆ
ನಾವು ಹೇಳಲ್ಲ.
ನೀವು
ಅಲ್ಲಮ್ಮ, ನಿಮ್ ವಿಷಯ
ಅಣ್ಣ, ಒಂದು ನಿಮಿಷ ಇಲ್ಲ ಅಣ್ಣ.
ಕಟ್ಲ ಅಂತ ನಾವ್ ಹೇಳಲೇ ಇಲ್ಲ.
ನೀವು ಹೇಳಿದ್ದು ನಾನು ಕೇಳಿರಲ್ವಾ, ನಾ ಹೇಳಿದ್ದು ಕೇಳಿ ಅಣ್ಣ.
ಅದಕ್ಕೆ ಅದು ಉಳ್ದಿದೆ ಏನದ ನಾ ಕಟ್ತೀನಿ ಅಂತ ಅವನು ಕೇಳ್ತಾ ಇರೋದು.
ಇವತ್ತಿಗೆ ಎಷ್ಟು ಸಮಸ್ಯೆ ಆದ್ರೂ ದುಡ್ಡು ತಂದು ಕಟ್ತೀರಿ ಮೇಡಮ್.
ಅಣ್ಣ ನೀವು ಇಲ್ಲಿ ಕೇಳಿ ಅಣ್ಣ, ನಾನು ನಾನು ಯಾಕೆ ನನ್ಗೆ ಯಾಕೆ ಉತ್ತರ ಕೊಡ್ತಿಲ್ಲ ಯಾರು ಅಣ್ಣ?
ಎಷ್ಟು ಸಮಸ್ಯೆ ಆದ್ರೂ ದುಡ್ಡು ತಗೊಬಂದ್ ಕಟ್ತಾರೆ.
ನಂಗೆ ಉತ್ತರ ಏನು ಕೊಡ್ತಿಲ್ಲ, ಅದನ್ನ ಹೇಳಿ
ಕಟ್ಟಿರ್ಲ ಅಂತ ನಾವ್ ಹೇಳಿ ಮೊನ್ನೆ ಮರ ಕಟ್ಟೋಕೆ
ನಾ ಅವ್ರು ಬರ ಬರಕ್ಕೆ ಹೇಳ್ತಲ್ಲ, ಆಫೀಸ್ ಬನ್ನಿ ಅಂತ ಹೇಳ್ತಾರೆ.
ಅಣ್ಣ. ಇಲ್ಲಿ ಕೇಳಿ ಅಣ್ಣ, ಈಗ ನೀವು ಕೇಳ್ತಿದ್ದೀರಾ ನೀನು ಮೊದಲೇ ಯಾಕೆ ಗೊತ್ತಿರಲ್ಲ
ಇಲ್ಲ, ನಾನೇ ಕಟ್ಬತ್ತೀನಿ ಅಂತ ಹೇಳಿ ಅವ್ರೇ ಆಮೇಲೆ ಕಟ್ಟಿ
ಅದಕ್ಕೆ ಕಷ್ಟ
ಅಂತ
ಹಾಂ
ಆಗ್ತದೆ, ನಾನು
ಅಲ್ವಾ?
ಹೌದು.
ಕಟ್ತೀನಿ ಅಂತ ಅವನ ಅಕೌಂಟ್.
ತಾಯಿ ನೀವು ಮೊದಲೇ ಯಾಕೆ ನಿಂಗೆ ಗೊತ್ತಿರಲ್ಲ ಅಂತ ಕೇಳ್ತೀರಾ, ಅದು ಹೆಂಗೆ ಅಣ್ಣ ನಂಗೆ ಗೊತ್ತಾಗುತ್ತೆ? ನಂಗೆ ಕನಸು ಬಿದ್ದಿರ್ತಾರೆ ಮೋಸ ಮಾಡ್ತಾರಂತ.
ಒಂದು ನಿಮಿಷ, ನಿಂಗೆ ಲೋನ್ ನಾನು ನಾನು ಅಲ್ಲ ಒಂದು ನಿಮಿಷ, ನಾನು ಲೋನ್ ತೆಗೆ ಬರ್ಬೇಕಾರೆ ಯಾಕೆ
ಸರಿ, ಇಲ್ಲಿ ಇಲ್ಲಿ ಉತ್ತರ ಕೊಡಿ ಅಣ್ಣ. ಅದು ಹೆಂಗೆ ಗೊತ್ತಿರುತ್ತೆ? ಅದು ಹೆಂಗೆ ಗೊತ್ತಿರುತ್ತೆ ನಂಗೆ ಹೇಳಿ,
ನೀವು
ಯಾಕೆ ಗೊತ್ತಿರಲ್ಲ?
ಅದು ಹೆಂಗೆ ಗೊತ್ತಿರುತ್ತೆ ಮೋಸ ಮಾಡ್ತಾರಂತ?
ಇವತ್ತು ಬ್ಯಾಂಕ್ ಎಂಪ್ಲಾಯ್ ಅಲ್ಲ ಅಂತ ಕೇಳುವವರು ನೀವು ಯಾವತ್ತು ಮಾತಾಡ್ಬೇಕಿತ್ತು ಗೊತ್ತಾ? ನೀವು ಮೂರ್ ಲಕ್ಷ ಬರೀಲಿಕ್ಕೆ ಬಂತಲ್ಲ, ಬ್ಯಾಂಕ್ ಎಂಪ್ಲಾಯ್ ಅಲ್ಲ ತಮ್ಮ, ಹೋಗಂತ ಹೇಳ್ಬೇಕಿತ್ತು ನೀವು.
ಅದು ಹೆಂಗೆ ಗೊತ್ತಿರುತ್ತೆ ಸರ್? ಅದಕ್ಕೆ ಆನ್ಸರ್ ಮಾಡಿ ಸರ್, ಅದು ಆನ್ಸರ್ ಮಾಡಿ ಸರ್, ಅದು ಹೇಗೆ ಗೊತ್ತಿರುತ್ತೆ ಅದನ್ನ ಆನ್ಸರ್ ಮಾಡಿ.
ನಮ್ಮ ಮನೆ ಬೇರೆ ಸಾಲ ಹಾಕಲ್ಲ ಹೇಳ್ಬೇಕಿತ್ತು.
ಆಗ ಆ ಹೋಗ್ತಿದ್ವಿ ನಾವು,
ಏನ್ ಹೇಳ್ತಿದ್ದೀರಿ?
ಸರ್, ಈಗ ಮೋಸ ಮಾಡ್ತಾರಂತ ಹೇಗೆ ಗೊತ್ತಿರ್ತದೆ? ಅದಕ್ಕೆ ಆನ್ಸರ್ ಮಾಡಿ ನೀವು. ಅದಕ್ಕೆ ಆನ್ಸರೇ ಮಾಡ್ತಾರಲ್ಲ, ನಿಮ್ಮ ಹತ್ರ ಆನ್ಸರ್ ಇಲ್ಲ.
ಎಂತ ಮೋಸ ಇವರೇ!
ನಾವು ಮೋಸ.
ಯಾಕಂದ್ರೆ ನೀವು ಚೆನ್ನಾಗಿ ಟ್ರೈನಿಂಗ್ ಮಾಡಿರ್ತಾರೆ ಅವರು, ಆಯಿತಾ?
ನೀವು ಟ್ರೈನಿಂಗ್ ಅಲ್ಲ, ಮೋಸ ಆಗಿ ಮಾಡೋದಾಗಿದ್ರೆ ಐವತ್ತೈದು ಲಕ್ಷ ಸಂಘ ಮಾಡ್ಕೊಂಡು ಇದು ಮಾಡ್ಬೋದಾಗಿತ್ತು, ಆಯ್ತಾ?
ಮತ್ತು ಆನ್ಸರ್ ಮಾಡಿ ಸರ್, ಆನ್ಸರ್ ಮಾಡಿ ಸರ್, ಇಲ್ಲ ಆನ್ಸರ್ ಮಾಡಿ. ನಂಗೆ ಮೊದಲೇ ಫ್ರಾಡ್ ಆಗುತ್ತೆ ಅಂದ್ರೆ ಹೆಂಗೆ ಗೊತ್ತಾಗಿರುತ್ತೆ?
ಲೈಸೆನ್ಸ್ ಇಲ್ಲದೆ ಐವತ್ತೈದು ಲಕ್ಷ ಸಂಘಗಳನ್ನು ಮಾಡ್ಬೋದಾಗಿತ್ತು.
ಅದೆಲ್ಲ ಬೇಡ ಸರ್, ನನಗೆ ಆನ್ಸರ್ ಮಾಡಿ ಸರ್. ಈಗ ನೀವು ಮೊದಲೇ ಫ್ರಾಡ್ ಮಾಡ್ತಾರಂತ ನಮ್ಗೆ ಮೊದಲೇ ಹ್ಯಾಂಗೆ ಕನಸು ಬಿದ್ದಿರುತ್ತಾ?
ಎಂತ ಫ್ರಾಡ್!
ಹಾಂ,
ನೀವು ಎಷ್ಟು ವರ್ಷದಿಂದ, ನಿಮ್ಮ ಅಮ್ಮ ಎಷ್ಟು, ಹದಿನೆಂಟು ವರ್ಷದಿಂದ ಸಂಘದಲ್ಲಿದ್ದಾರೆ.
ಅದೇ ನಮ್ಮ ಅಮ್ಮ ನಮ್ಮ ಅಮ್ಮ ಓದಿಲ್ಲ ಏನಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಓ,
ಈಗ ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಲ್ಲರಿಗೂ.
ಹಾಗಾದ್ರೆ ನಿಮ್ ಇಡೀ ಊರಲ್ಲೆಲ್ಲ ಸಂಘ ಮಾಡ್ಕೊಂಡಿದ್ರ ಅವ್ರು ಯಾರು ಓದ್ಲೇ ಇಲ್ವಾ?
ನೀವು ನೀವೆಷ್ಟು ಓದಿದ್ದೀರಿ?
ಗೊತ್ತಿಲ್ಲದೆ ಸಂಘ ಮಾಡಿದ್ರ
ಯಾರು ಓದಿಯವು
ನೀವೆಷ್ಟು ಓದಿದ್ದೀರಿ?
ಅವ್ರ ಸಂಘ?
ಮೇಡಮ್? ಯಾರು ಕೇಳಲ್ಲ, ಯಾಕಂದ್ರೆ ಅವರಿಗೆಲ್ಲ ಸಂಘದ ಅವಶ್ಯಕತೆ ಇದೆ ಮೇಡಮ್.
ನೀವೆಷ್ಟು ಓದಿದ್ದೀರಿ ಇವರೇ
ಹೌದಾ? ನಿಮ್ಗೆ
ಅವ್ರೆಲ್ಲ
ನಿಮ್ಮಮ್ಮ
ಅವಶ್ಯಕತೆ ಇಲ್ಲ ಅಲ್ವಾ?
ನನಗೆ ಅವಶ್ಯಕತೆ ಇಲ್ಲ ಮೇಡಮ್.
ಸರಿ, ನಿಮ್ಗೆ ತಗೊಂಡಿದ್ದನ್ನ ಏನ್ ಕೊಟ್ಟಿದ್ಯೋ ಅದು ಕ್ಲೋಸ್ ಮಾಡಿ
ಅಲ್ಲ, ಅವರ ಸೀತಮ್ಮ,
ಹಾಂ, ಕ್ಲೋಸ್ ಮಾಡ್ತಿದ್ದೀನಿ, ನಾನೇನು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಈಗ ಕಟ್ಟಲ್ಲ ಅಂತ ಹೇಳ್ತಿಲ್ಲ,
ಮನೇಲಿ ಇರಿ ಅಪ್ಪ. ಅವಶ್ಯಕತೆ ಇಲ್ಲ. ಹ?
ನೀವೆಷ್ಟು ಓದಿದ್ದೀರಿ?
ಕ್ಲೋಸ್ ಮಾಡ್ತೀನಿ ಅಂತಲೇ ಹೇಳ್ತಿರೋದು.
ಅವರೆಷ್ಟು ಓದಿದ್ದಾರೆ?
ಏನು ಸರ್?
ಅವರೆಷ್ಟು ಓದಿದ್ದಾರೆ?
ನಾನು ಎರಡನೇ ಕ್ಲಾಸ್ ಸರ್.
ಅದೇ ಸಮಸ್ಯೆ ಆಗಿದೆ.
ಹಾಂ, ಸಮಸ್ಯೆ ಸರಿನಾ? ಸಮಸ್ಯೆ ನಂಗೆ ಕೇಳಿ ಅಣ್ಣ.
ಇಲ್ಲ, ನಾನೇ ಕಟ್ಬತ್ತೀನಿ ಅಂತ ಬಂದಿದ್ದಾರೆ, ಅವ್ರು ಆಮೇಲೆ
ಈಗ ನೀವು ಕೇಳ್ತಿದ್ದೀರಾ, ನಿನಗೆ ಮೊದಲೇ ಯಾಕೆ ಗೊತ್ತಿರಲ್ಲ ಅಂತ
ಅದಕ್ಕೆ ಕಷ್ಟ ಆಗ್ತದೆ, ನಾನು
ಹಾಂ, ಹೌದು.
ಅಲ್ವಾ?
ಕಟ್ತೀನಿ ಅಂದ್ರೆ ಅವನ ಅಕೌಂಟ್.
ತಾಯಿ, ನೀವು ಮೊದಲೇ ಯಾಕೆ ನಿಂಗೆ ಗೊತ್ತಿರಲ್ಲ ಅಂತ ಕೇಳ್ತೀರಾ? ಅದು ಹೆಂಗೆ ಅಣ್ಣ ನಂಗೆ ಗೊತ್ತಾಗುತ್ತೆ? ನಂಗೆ ಕನಸು ಬಿದ್ದಿರ್ತಾರೆ ಅವ್ರು ಮೋಸ ಮಾಡ್ತಾರಂತ.
ಒಂದು ನಿಮಿಷ, ನಿಮಗೆ ಲೋನ್ ನಾನು ಅಲ್ಲ, ಒಂದು ನಿಮಿಷ, ನಾನು ಲೋನ್ ತೆಗೆ ಬರ್ಬೇಕಾರೆ
ಸರಿ, ಇಲ್ಲಿ ಇಲ್ಲಿ ಉತ್ತರ ಕೊಡಿ ಅಣ್ಣ. ಅದು ಹೆಂಗೆ ಗೊತ್ತಿರುತ್ತೆ? ಅದು ಹೆಂಗೆ ಗೊತ್ತಿರುತ್ತೆ ನಂಗೆ ಹೇಳಿ.
ನೀವು
ಯಾಕೆ ಗೊತ್ತಿರಲ್ಲ?
ಅದು ಹೆಂಗೆ ಗೊತ್ತಿರುತ್ತೆ ಮೋಸ ಮಾಡ್ತಾರಂತ?
ಇವತ್ತು ಬ್ಯಾಂಕ್ ಎಂಪ್ಲಾಯ್ ಅಲ್ಲ ಅಂತ ಕೇಳುವವರು ನೀವು ಯಾವತ್ತು ಮಾತಾಡ್ಬೇಕಿತ್ತು ತಾನೇ? ಮೂರು ಲಕ್ಷ ಬರೀಲಿಕ್ಕೆ ಬಂತಲ್ಲ, ಬ್ಯಾಂಕ್ ಎಂಪ್ಲಾಯ್ ಅಲ್ಲದೆ ಮರ ಹೋಗಿ ಅಂತ ಹೇಳ್ಬೇಕಿತ್ತು ನೀವು.
ಅದು ಹೆಂಗೆ ಗೊತ್ತಿರುತ್ತೆ ಸರ್? ಅದಕ್ಕೆ ಆನ್ಸರ್ ಮಾಡಿ ಸರ್, ಅದು ಆನ್ಸರ್ ಮಾಡಿ ಸರ್.
ನನ್ನ ಅಮ್ಮನಿಗೆ ಕೊಡ್ಬೇಕಾ ಸಾಲ ಅಂತ ಹೇಳಿ ಹೇಳ್ಬೇಕಿತ್ತು.
ಅದು ಹೇಗೆ ಗೊತ್ತಿರುತ್ತೆ? ಅದನ್ನ ಆನ್ಸರ್ ಮಾಡಿ
ಇವಾಗ ಏನ್ ಹೇಳ್ತಿದ್ದೀರಿ?
ಆಗ ಆಚೆ ಹೋಗ್ತಿದ್ವಿ ನಾವು,
ಸರ್. ಈಗ ಮೋಸ ಮಾಡ್ತಾರಂತ ಹೇಗೆ ಗೊತ್ತಿರುತ್ತೆ? ಅದಕ್ಕೆ ಆನ್ಸರ್ ಮಾಡಿ ನೀವು. ಅದಕ್ಕೆ ಆನ್ಸರೇ ಮಾಡ್ತಾರಲ್ಲ, ನಿಮ್ಮ ಹತ್ರ ಆನ್ಸರ್ ಇಲ್ಲ.
ಎಂತ ಮೋಸ ಇವರೇ!
ನಾವು ಮೋಸ.
ಯಾಕಂದ್ರೆ ನೀವು ಚೆನ್ನಾಗಿ ಟ್ರೈನಿಂಗ್ ಮಾಡಿರ್ತಾರೆ ಅವರು, ಆಯಿತಾ?
ನೀವು ಟ್ರೈನಿಂಗ್ ಅಲ್ಲ, ಮೋಸ ಆಗಿ ಮಾಡೋದಾಗಿದ್ರೆ ಐವತ್ತೈದು ಲಕ್ಷ ಸಂಘ ಮಾಡ್ಕೊಂಡು ಇದು ಮಾಡ್ಬೋದಾಗಿತ್ತು, ಆಯ್ತಾ?
ಮತ್ತು ಆನ್ಸರ್ ಮಾಡಿ ಸರ್, ಆನ್ಸರ್ ಮಾಡಿ ಸರ್, ಇಲ್ಲ ಆನ್ಸರ್ ಮಾಡಿ. ನಂಗೆ ಮೊದಲೇ ಫ್ರಾಡ್ ಆಗುತ್ತೆ ಅಂದ್ರೆ ಹೆಂಗೆ ಗೊತ್ತಾಗಿರುತ್ತೆ?
ಲೈಸೆನ್ಸ್ ಇಲ್ಲದೆ ಐವತ್ತೈದು ಲಕ್ಷ ಸಂಘಗಳನ್ನು ಮಾಡ್ಬೋದಾಗಿತ್ತು.
ಅದೆಲ್ಲ ಬೇಡ ಸರ್, ನನಗೆ ಆನ್ಸರ್ ಮಾಡಿ ಸರ್. ಈಗ ನೀವು ಮೊದಲೇ ಫ್ರಾಡ್ ಮಾಡ್ತಾರಂತ ನಮ್ಗೆ ಮೊದಲೇ ಹ್ಯಾಂಗೆ ಕನಸು ಬಿದ್ದಿರುತ್ತಾ?
ಎಂತ ಫ್ರಾಡ್!
ಹಾಂ,
ನೀವು ಎಷ್ಟು ವರ್ಷದಿಂದ, ನಿಮ್ಮ ಅಮ್ಮ ಎಷ್ಟು, ಹದಿನೆಂಟು ವರ್ಷದಿಂದ ಸಂಘದಲ್ಲಿದ್ದಾರೆ.
ಅದೇ ನಮ್ಮ ಅಮ್ಮ ನಮ್ಮ ಅಮ್ಮ ಓದಿಲ್ಲ ಏನಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಓ,
ಈಗ ಮಾಡಿದ್ಮೇಲೆ ಗೊತ್ತಾಗುತ್ತೆ ಎಲ್ಲರಿಗೂ.
ಹಾಗಾದ್ರೆ ನಿಮ್ ಇಡೀ ಊರಲ್ಲೆಲ್ಲ ಸಂಘ ಮಾಡ್ಕೊಂಡಿದ್ರ ಅವ್ರು ಯಾರು ಓದ್ಲೇ ಇಲ್ವಾ?
ನೀವು ನೀವೆಷ್ಟು ಓದಿದ್ದೀರಿ?
ಗೊತ್ತಿಲ್ಲದೆ ಸಂಘ ಮಾಡಿದ್ರ
ಯಾರು ಓದಿಯವು
ನೀವೆಷ್ಟು ಓದಿದ್ದೀರಿ?
ಅವ್ರ?
ಮೇಡಮ್? ಯಾರು ಕೇಳಲ್ಲ, ಯಾಕಂದ್ರೆ ಅವರಿಗೆಲ್ಲ ಸಂಘದ ಅವಶ್ಯಕತೆ ಇದೆ ಮೇಡಮ್.
ನೀವೆಷ್ಟು ಓದಿದ್ದೀರಿ ಇವರೇ
ಹೌದಾ? ನಿಮ್ಗೆ
ಅವ್ರೆಲ್ಲ
ನಿಮ್ಮಮ್ಮ
ಅವಶ್ಯಕತೆ ಇಲ್ಲ ಅಲ್ವಾ?
ನನಗೆ ಅವಶ್ಯಕತೆ ಇಲ್ಲ ಮೇಡಮ್.
ಸರಿ, ನಿಮ್ಗೆ ತಗೊಂಡಿದ್ದನ್ನ ಏನ್ ಕೊಟ್ಟಿದ್ಯೋ ಅದು ಕ್ಲೋಸ್ ಮಾಡಿ
ಅಲ್ಲ, ಅವರ ಸೀತಮ್ಮ,
ಹಾಂ, ಕ್ಲೋಸ್ ಮಾಡ್ತಿದ್ದೀನಿ, ನಾನೇನು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಈಗ ಕಟ್ಟಲ್ಲ ಅಂತ ಹೇಳ್ತಿಲ್ಲ,
ಮನೇಲಿ ಇರಿ ಅಪ್ಪ. ಇಲ್ಲ. ಹ?
ನೀವೆಷ್ಟು ಓದಿದ್ದೀರಿ?
ಕ್ಲೋಸ್ ಮಾಡ್ತೀನಿ ಅಂತಲೇ ಹೇಳ್ತಿರೋದು.
ಅವರೆಷ್ಟು ಓದಿದ್ದಾರೆ?
ಏನು ಸರ್?
ಅವರೆಷ್ಟು ಓದಿದ್ದಾರೆ?
ನಾನು ಎರಡನೇ ಕ್ಲಾಸ್ ಸರ್.
ಅದೇ ಸಮಸ್ಯೆ ಆಗಿದೆ.
ಹಾಂ, ಸಮಸ್ಯೆ ಸರಿನಾ?